ಯಾವಾಗ ಆರಂಭ ಆಯಿತು Nanjundeshwara flour and oil mill? ಯಾವಾಗ ಆರಂಭ ಆಯಿತು?
2023ರಲ್ಲಿ.
2023ರಲ್ಲಿ.
ಜನವರಿ 28ನೇ ತಾರೀಕು ಓಪನ್ ಆಯಿತು.
23 ಜನವರಿ 28.
28.
ಎಲ್ಲ ನಿಮ್ಮ ಟೋಟಲ್ ಮಿಲ್ಲೆಲ್ಲ ಆಗಲೇ ಆರಂಭ ಆಯಿತಾ ಅಥವಾ ಬರೀ ಆಯಿಲ್ ಮಿಲ್ ಮಾತ್ರ?
ಹಾಂ, ಇಲ್ಲ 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 ಇಲ್ಲ, ಎಲ್ಲ ಒಟ್ಟಿಗೆ ಆರಂಭ
ಎಲ್ಲ ಒಟ್ಟಿಗೆ ಒಂದೇ ಸಲ ಆಯ್ತು.
ಒಂದೇ ಸರಿ ಆಯಿಲ್ ಸೇರಿದಾಗೆ ಫ್ಲೋರ್ ಸೇರಿದಾಗೆ ಎಲ್ಲ ಒಟ್ಟಿಗೆ ಒಂದೇ
ಎಲ್ಲ ಒಟ್ಟಿಗೆ
ಒಟ್ಟಿಗೆ
ಸರಿ ಮಾಡಿದ್ರಿ.
ಒಟ್ಟಿಗೆ ಓಪನ್ ಆಯಿತು.
ಒಟ್ಟಿಗೆ.
ಸರ್, ಏನಂತಂದರೆ ಈ ಜನವರಿ 20 ಅಂತಂದರೆ 28ನೇ ತಾರೀಕು ಜನವರಿ ಸರಿ 20ರಲ್ಲಿ 20ನೇ ಇಸ್ವಿಯಲ್ಲಿ ನೀವು ಸ್ಟಾರ್ಟ್ ಮಾಡ್ತೀರಾ.
28. ಹ್ಞೂ. 23ರಲ್ಲಿ.
23ರಲ್ಲಿ ಅಂದರೆ ಜಸ್ಟ್ 1 ಇಯರ್ ಕಳೆದ ವರ್ಷ ಆರಂಭಿಸಿದ್ದೀರಾ.
ಹ್ಞೂ, 1 ಇಯರ್ ಇದೆ. ಹ್ಞೂ.
ಯಾವ ಕಾರಣ, ಯಾಕೋಸ್ಕರ ಇದನ್ನು ಆರಂಭಿಸಬೇಕು ಅನ್ನಿಸ್ತು? ಜೊತೆಗೆ ಈ ಆಯಿಲ್ ವಿಚಾರ ಯಾಕೆ ನೀವು ಇಲ್ಲಿ ಮಾಡಬೇಕು ಅಂತ ಬಂತು?
ಇಲ್ಲಿ ಎಲ್ಲೂ ದೂರ ಇತ್ತು ಸರ್.
ಹ್ಞೂ
ಚನ್ನರಾಯಪಟ್ಟಣಕ್ಕೆ ಹೋಗಬೇಕು, ಇಲ್ಲ ನುಗ್ಗೇಳಿಗೆ ಹೋಗ್ಬೇಕು.
ಹ್ಞೂ ಹ್ಞೂ
ಇಲ್ಲಿ ಸುತ್ತಲಹಳ್ಳಿಲಿ ಎಲ್ಲೂ ಇಲ್ಲ. ಒಂದು 20 ಹಳ್ಳಿದು ನಮಗೆ ಸರೌಂಡಿಂಗ್ ಇದೆ.
ಹಾಂ
ಅದಕ್ಕೋಸ್ಕರ ನಾವಿಲ್ಲಿ ಮಾಡಬೇಕು ಅಂತ.
ಇನ್ನು ಜನಗಳ ಮೇಲೆ ಆರೋಗ್ಯದ ಮೇಲೆ ಪರಿಣಾಮ ಬೇರೆ ಬೀರ್ತಾ ಇದೆ.
ಎಲ್ಲ ಚನ್ನರಾಯಪಟ್ಟಣಕ್ಕೆ ಹೋಗ್ಬೇಕಿತ್ತು, ಇಲ್ಲ ನುಗ್ಗೇಹಳ್ಳಿ, ಇಲ್ಲ ಹಿರಿಸವೆಗೆ ಹೋಗ್ಬೇಕಿತ್ತು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದಕ್ಕೋಸ್ಕರಾಗಿ ನಾವು ಇಲ್ಲಿ ಆಯಿಲ್ ಮಿಲ್ ಫ್ಲೋರ್ ಮಿಲ್ಲು ಒಟ್ಟಿಗೆ ಮಾಡಬೇಕು ಅಂತ.
ಹಾಂ
ನಮ್ಮದು ಹಳೇದು ಫ್ಲೋರ್ ಮಿಲ್ ಇತ್ತು, ಅದನ್ನು ಇವ್ರ ತಾತನೇ ಮಾಡಿದರು.
ಹಾಂ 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 ಹಾಂ
ಅದನ್ನು ತೆಗ್ದಾಕ್ಲಾಗಿ ಆಲೇ 7-8 ವರ್ಷದಿಂದ ಮಿಲ್ ಇರಲಿಲ್ಲ.
ಹಾಂ ಹಾಂ
ಅದಕ್ಕೋಸ್ಕರ ಇಲ್ಲಿ ನಾವು ಮಿಲ್ ಮಾಡೋಕ್ಕೆ ಇಷ್ಟಪಡ್ತೀವಿ.
ಹಾಂ ಅದರಿಂದ ಮಿಲ್ಲಿನ ಆರಂಭಿಸಿ.
ನಾವು ಸಪ್ರೇಟ್ ಅಣ್ಣ ತಮ್ಮಗಳೆಲ್ಲ ಜಾಯಿಂಟ್ ಫ್ಯಾಮಿಲಿ ಡಿವೈಡ್ ಆದ್ವಲ್ಲ, ನಮಗೂ ಒಂದು ವೃತ್ತಿ ಆಯ್ತು, ನಾವು ಏನೋ ಮಾಡ್ಬೇಕಂತಿತ್ತಲ್ಲ ಅಂತ ನಮಗೂ ಅದು ಒಂದು ಇದಾಗಿ ವೃತ್ತಿ ಆಗುತ್ತೆ.
ಹಾಂ
ನಮ್ಮ ಮನೆ ಬಾಗಿಲು ನಮ್ಮ ಮನೆ, ನಮಗೆ ಬಾಡಿಗೆ ಕೊಡೋಂಗಿಲ್ಲ, ಏನಿಲ್ಲ, ನಮ್ಮದೇ ಓನ್ ಜಮೀನು ಓನ್ ಇದು.
ಹಾಂ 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 ಹಾಂ.
ಇನ್ನು ಹಾಗಾಗಿ ಮಾಡ್ಬೇಕಂತ ಅನ್ನಿಸ್ತು, ಮಾಡ್ದೆ ನಾವು.
ಹಂಗಾಗಿ ಓನಾಗಿ ಮಾಡಿ.
ಸರ್, ಏನಂತಂದರೆ ನೋಡಿ, ಬೇರೆ ಬಿಸ್ನೆಸ್ಗಳಾದ್ರೆ ಅಡ್ಡಿ ಇಲ್ಲ. ಏಕೆ ಅಂತಂದರೆ ಜನರಿಗೆ ಗೊತ್ತಿದೆ, ಹಳ್ಳಿಲೆಲ್ಲ ನಡೆಯುತ್ತೆ.
ಹ್ಞೂ.
ಅದಾವೆಲ್ಲ ನೋಡಿದಾಗೆ ಸರ್ಕಲ್ ಇರ್ತಕ್ಕಂಥ ಬಿಸ್ನೆಸ್ಗಳು, ಬೇಕ್ರಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಬಿಸ್ನೆಸ್ಗಳು ಯಾವುದೇ ಮಾಡಿದ್ರು ಕೂಡ ಬಿಸ್ನೆಸ್ ಬಗ್ಗೆ ಭಯ ಇರಲ್ಲ ಮಾಡಲಿಕ್ಕೆ, ನಡೆಯುತ್ತಪ್ಪ, ಏನೇ ಮಾಡಿದ್ರು ಯಾರೋ ಒಬ್ರು ಬಂದು ವ್ಯಾಪಾರ ಮಾಡ್ತಾರೆ ಅಂತ. ಬಟ್ ಈ ಆಯಿಲ್ ಮಿಲ್ ಮಾಡ್ಬೇಕಾದ್ರೆ ಏನಾಗ್ತದೆ ಅಂದರೆ ನಮ್ಮ ಜನ ಬರ್ತಾರೆ. ಯಾಕೆಂದ್ರೆ ಈಗ ಆಲ್ರೆಡಿ ಗಾಣ ಅಂದ್ರೆ ಏನೋ ಅನ್ನೋದೇ ಮರ್ತ್ಕೊಂಡವ್ರು ಜನ, ಆ ಸ್ಥಿತಿಗೆ ಬಂದೋಗಿದ್ದಾರೆ ಈಗ. ಹೇಗಿತ್ತು ಸರ್ ಅದು?
ಸರ್, ಫಸ್ಟ್ ಡೇ ಒಂದು ವಾರ ನಮಗೆ ಸ್ವಲ್ಪ ಸಣ್ಣ ಸಣ್ಣ ಯಾರೋ ತಿಂದು ಕೊಬ್ಬರಿ ಎಣ್ಣೆ ಅವ್ರು ಬರ್ತಿದ್ರು. ಒಂದು ಊರಲ್ಲಿ ಒಬ್ಬರೋ
ಅಭ್ಯಾಸ ಇರೋರು.
ಒಬ್ಬೆ.
ಇಬ್ಬರೋ ತಿಪ್ಟೂರ್ಗೋ ಚನ್ನರಾಯಪಟ್ಟಣಕ್ಕೋ ಮಾಡಿಸ್ಕೊಂಬರೋರು.
ಹಾಂ ಹಾಂ
ಈಗ ಒಂದು ಊರಲ್ಲಿ ಅಲ್ಲೇ ಒಂದು 10%ಗೆ ಬಂದೋಗೋರು.
10% ಜನ ಬರ್ತಿದ್ದಾರೆ.
ಹ್ಞೂ,
ಒಂದು
ಹ್ಞೂ ಹ್ಞೂ
ಒಂದು ಊರಿಗೆ 10 ಜನ 15 ಜನ.
ಊರಲ್ಲಿ 3, 4, 5 ಜನ, 5 ಜನ, 10 ಜನ ಬಂದು ಆ ಮಟ್ಟಕ್ಕೆ ಆಗೋರಲ್ಲೇ.
ಈ ಕಲ್ಸಿಂದದಲ್ಲಿ 40% ಬರ್ತಾರೆ ಸರ್.
ಹಾಂ ಹಾಂ ಹಾಂ
ಹಾಂ,
ಇಲ್ಲಿ
ಹಾಂ ಹಾಂ
ಕಲ್ಸಿ.
ಪಕ್ಕ ಊರೇ
ಒಂದು
ಹಾಂ, ಪಕ್ಕ.
ಕಲ್ಸಿಂದ,
ಬದಲಾವಣೆ ಇದು ನಿಜವಾಗ್ಲೂ.
ಹಾಂ, ಅವು ಕಲ್ಸಿಂದ.
ರಂಗಾಪುರ ಇವೆಲ್ಲ ಊರುಗಳವೆ.
ಹ್ಞೂ.
ಹಾಂ ಹಾಂ ಹಾಂ
ಇವೆಲ್ಲ ಹೆಚ್ಚು ಕಮ್ಮಿ ಒಂದು ಊರು ಒಬ್ಬೊಬ್ಬರೇ ಇದ್ದವರೆಲ್ಲ ಈಗೆಲ್ಲ ಒಂದು 10-10% ಅಲ್ಲೇ ಜನ ಬರ್ತಾವ್ರೆ. ಒಂದು 10 ಮನೆ 15
ಹೌದು.
ಒಂದು ಊರಿಗೆ 10 ಮನೆ, 15
ಮನೆ.
ಹ್ಞೂ
ಮನೆ, 20 ಮನೆ ತಕಲು
ಇನ್ನು ಇಲ್ಲಿ ಮಿಲ್ಲಿಗೆ ಬಂದವರು ನಾವು ತತ್ತೀವಪ್ಪ ಕೊಬ್ಬರಿ ಎಣ್ಣೆ, ನಾವು ಮಾಡಿಸ್ಬೇಕು, ಎಷ್ಟು ತರಬೇಕು ಎಲ್ಲ ಕೇಳ್ಕೊತಾರೆ. ಫಸ್ಟು 10 ಲೀಟ್ರ್ 10 kg ಮೇಲಿರಬೇಕು ಕೊಬ್ಬರಿ, ಕಡಲೆ ಬೀಜ ಹಾಕ್ಬೇಕಂತ.
ಹಾಂ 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 ಹಾಂ
ಹೊಸಬ್ರಿಗೆ ಗೊತ್ತಾಗೋದಿಲ್ಲ ಏನೇನು ಹಾಕ್ಬೇಕು ಅಂತ.
ಹೌದು ಹೌದು ಹೌದು.
ಕಡಲೆ ಬೀಜ ನೀವು ಫಸ್ಟ್ ಟೈಮ್ ಹಾಕೋದ್ರಿಂದ ಬೇಕಾಗುತ್ತೆ. ನೆಕ್ಸ್ಟ್ ಟೈಮ್ ಎರಡನೇ ಟೈಮಿಗೆ ನಮಗೆ ಹೊಂದ್ಕೊಂಡಿರ್ತೀವಿ ಅಷ್ಟೊತ್ತಲ್ಲಿ ನಾವು.
ಹ್ಞೂ
ಎರಡನೇ ಟೈಮಿಗೆ ಅದು ಕೊಬ್ಬರಿ ಸ್ಮೆಲ್ ಬರೋಲ್ಲ
ಕಡಲೆ ಬೀಜ ಏನು ಬೇಕಿರಲ್ಲ ಅಂತೆಲ್ಲ ಹೇಳ್ತೀವಿ
ಹ್ಞೂ
ಅಂತ ಎಲ್ಲ ನಾವು ಅಡ್ವೈಸ್ ಮಾಡ್ತೀವಿ ಅವ್ರಿಗೆ.
ಹ್ಞೂ ಹ್ಞೂ
ಸೊ ಬಂದೆಲ್ಲ ಮಾಡಿಸ್ಕೊಂಡು ಹೋಯ್ತವ್ರೆ, ಏನು ತೊಂದರೆ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಪರವಾಗಿಲ್ಲ ಸರ್, ಬಿಸ್ನೆಸ್ ಆಗ್ತಾಯಿದೆ.
ಚೆನ್ನಾಗಿ ರನ್ ಆಗ್ತಾ ಇದೆ.
ನಮಗೀಗ ನಾವು ಆರ್ಡ್ರ್ ಕೊಟ್ಟವ್ರಿಗೆ ನಾವೇ ಸ್ವಂತ ರುಬ್ಬಿ.
ಈಗ ಹಾಸನಿಂದ ಆರ್ಡ್ರ್ ಕೊಟ್ಟರು.
ಕೊಡ್ತೀರಾ?
ಈಗ ನಮ್ಮ ರಿಲೇಟಿವೇ, ಅಣ್ಣ 15 ಕೆಜಿ ಬೇಕಂದ್ರಣ್ಣ ಸಂಜೆ ಬರ್ತೀನಿ.
ಹಾಂ.
ಇವತ್ತು ಸಂಡೇ ಭಾನುವಾರ, ನಮ್ಗೆ ಕೊಬ್ಬರಿ ಸುಲಿಯೋಕೆ ಟೈಮ್ ಇಲ್ಲಪ್ಪ, ಮಾರ್ಕೆಟಲ್ಲೇ ಹುಡ್ರು ಭಾನುವಾರ ರಜೆ ಮಾಡ್ಯಾರ, ನಾಳೆ ತಂದು ಮಾಡ್ತೀನಿ, ಹಂಗಾರೆ ಬಿಡಿ ಅಣ್ಣ ಬುಧವಾರ ಬರ್ತೀನಿ ನಾನು ಅಂತ ಅಂದರು.
ಹ್ಞೂ ಹ್ಞೂ.
ಈಗ ಹಂಗಾಗಿ ಈಗ ಹೆಚ್ಚು ಕಮ್ಮಿ ಈ ವಾರದಲ್ಲಿ ಅವ್ರಿಗೆ ಒಂದು 35-45 ಲೀಟ್ರ್ ಎಣ್ಣೆ ಕೊಟ್ಟಿದ್ದೀನಿ ಈಗ.
ಹಾಂ ಹಾಂ ಹಾಂ.
ಹೋದ ಭಾನುವಾರ 40 ಲೀಟ್ರ್ ತಗೊಂಡೋಗಿದ್ರು.
ಹ್ಞೂ ಹ್ಞೂ ಹ್ಞೂ.
ಮತ್ತು ಈ ಭಾನುವಾರ ಅವರು ಅಲ್ಲಿ ಅವ್ರ ಬೀದಿಯವರಿಗೆಲ್ಲ ಇಲ್ಲಿ ತೋಟಕ್ಕೆ ಬರ್ತಾರಲ್ಲ, ಹಂಗಾಗಿ ತಗೊಂಡೋದ್ರು.
ಹಾಂ ಹಾಂ.
ಅವರೆಲ್ಲ ಹೊಂದ್ಕೋತಾರೇನೋ ಏನೋ ಹೆಂಗೆ ಹೆಂಗೆ ಮಾಡ್ಕೋತಾರೋ ಗೊತ್ತಿಲ್ಲ ನಮ್ಗೆ ಅದೆಲ್ಲ. ಒಟ್ಟು ರುಚಿ ಗಿಚಿ ನೋಡುತ್ತೇನೋ ಆರ್ಡ್ರ್ ಕೊಟ್ಬಿಡ್ತಾರೇನೋ ಅವ್ರಿಗೆ. ಅವ್ರು ನಮ್ಮ ಅಣ್ಣ ತಮ್ಮಗಳು ಸಿಸ್ಟರ್ ಬ್ರದರ್ ಟೈಪ್ ಇದ್ವಲ್ಲ, ನಮಗೆ ಕಾಲ್ ಮಾಡೋರು ರಿಲೇಟಿವೇ, ಅವ್ರು ನಮ್ಗೆ ಕಾಲ್ ಮಾಡಿಬಿಡ್ತಾರೆ, ಅಣ್ಣ ಬೇಕಂದ್ರಣ್ಣ ಅಂತ.
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಅಮೌಂಟ್ ಕೊಡ್ತಾರೆ, ನಾವು ತಂದು ಆರ್ಸಿ ಎಲ್ಲ ದುಡ್ಡು ತಗೊಂಡು ತಗೊಂಡು ಹೋಗ್ತಾರೆ.
ಹೌದು ಸರ್, ಯಾಕೆಂತಂದರೆ ಹೌದು, ಒಳ್ಳೆ ಎಣ್ಣೆಯನ್ನು ಕೊಡ್ತಾ ಇದ್ದಾಗ ಆಟೋಮೆಟಿಕ್ ಜನ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ.
ನಂಬಿಕೆ ಇದೆ
ಈಗ ಏನಂತ ನಾವು ಯಾವುದೇ ಕಾಯಿಲೆಗಳ ವಿಚಾರಕ್ಕೆ ಬಂದರೂ ಕೂಡ ಕ್ಯಾನ್ಸರಿಂದ ಹಿಡಿದು ಥೈರಾಯ್ಡ್ ಅವ್ರಿಗೆ ನೀವು ಯಾವ ವಿಚಾರ ಹೋದ್ರೆ ಯಾವ್ದ್ರಲ್ಲಿ ಬರ್ತಪ್ಪ, ನೀವು ತಿನ್ನೋ ಎಣ್ಣೆಯಲ್ಲಿ. ನಾವು ಯಾವ ಎಣ್ಣೆಯನ್ನು ಬಳಸ್ತೀವೋ ಆ ಎಣ್ಣೆಯಿಂದ ಇವತ್ತು.
ಸರ್. ನೋಡಿ, ನಮಗೆ ಅಲ್ಲ ಒಂದು ವರ್ಷದ ಮೇಲೆ ಆಯ್ತು ನಾವು ಎಣ್ಣೆ ಆಯಿಲ್ ನಮ್ಮ ಸನ್ಪ್ಯೂರ್ ಆಲ್ಮೋ ಅವೆಂತ ತಿಂತಿದ್ದೋ. ಈಗ ನೋಡಿ ಅದು ಬಿಟ್ಟ ಮೇಲೆ ನಮಗೆ ಈಗ ಆರೋಗ್ಯನೂ ಭಾಳ ಫೈನಾಗಿದೆ, ಪ್ರಾಬ್ಲಮ್ಸ್ ಏನೂ ಇಲ್ಲ.
ಖಂಡಿತ ಸರ್, ಖಂಡಿತ.
ಇದು ನಮ್ಮ ಮೈಂಡ್ ಫ್ರೆಶ್ ಆಗಿರ್ತೈತೆ.
ಹೌದು ಹೌದು
ಇನ್ನು ಎಲ್ಲ ವಿಚಾರ ಶಕ್ತಿನೂ ಅಷ್ಟೇ ಕುಗ್ಗಲ್ಲ ಅದು. ಆಯಿಲ್ ಅಲ್ಲಿ ನೋವು ಇಲ್ಲಿ ನೋವು ಏನೂ ಅನ್ಸಲ್ಲ, ಆರಾಮಿರ್ತೀವಿ ನಾವು.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ.
ಈಗಲೂ ಒಂದು 40 ಕೆಜಿ ಮೂಟೆ 50 ಕೆಜಿ ಮೂಟೆ ಎತ್ತೋದು ಒಬ್ಬನೇ ತಗೋತೀನಿ ನಾನು.
ನೋಡಿ.
ನಾವೆಲ್ಲ 50, 55, 55 ವರ್ಷಕ್ಕಾಗದೆ ನಮ್ಗೆ ಅದು ಲೆಕ್ಕನೇ ಇಲ್ಲ.
ಹ್ಞೂ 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 ಹ್ಞೂ.
ಹಾರ್ಡ್ ವರ್ಕ್ ಕೆಲಸ ಎಲ್ಲ ಅದು ಲೆಕ್ಕನೇ ಇಲ್ಲ ಅವೆಲ್ಲ
ನೋಡಿ, ಯಾಕೆಂತಂದರೆ ಸರ್ ಇನ್ನೊಂದೇನಾದ್ರೂ ನೋಡಿ, ಈಗ ಸರಿ ಆಯಿತು ನಾವು ಬರ್ತೇವೆ ನಿಮ್ಮಲ್ಲಿ ಎಣ್ಣೆ ತಾಳಲಿಕ್ಕೆ. ಈಗ ನಾವು ಹೊರಗಡೆ ನೀವು ಹೇಳ್ದಾಗ ಹೊರಗಡೆ ನಾವು ತಗೊಂಡ್ರೆ 1 ಲೀಟರ್ ಬೆಲೆ ಕಡಲೆಕಾಯಿ ಎಣ್ಣೆ ನಾನು ತಗೊಳ್ತೇನೆ ಅಂದರೆ, ಕಡಲೆಕಾಯಿ ಎಣ್ಣೆ ತಗೊಳ್ತೇನೆ ಅಂದರೆ 150 ರೂಪಾಯಿ ಸಿಗುತ್ತೆ. ನಾವು ಹೊರಗಡೆ ಹೋಗಿ ಬ್ರ್ಯಾಂಡೆಡ್ ಅದು ಏನು ಯಾರು ಹೇಳ್ದೇ ಇರೋದಲ್ಲ, ಅದು ಗೊತ್ತಿಲ್ಲದೆ ಇರೋದಲ್ಲ.
ಹಾಂ, ಸನ್ಪ್ಯೂರ್ ಗೊತ್ತಿರೋದೆ.
ಇಡೀ ದೇಶದಲ್ಲಿ ಸರ್ಕಾರ ಅದ್ರ ಮೇಲೆ ಕಣ್ಣಿಟ್ಟು ನಡೆಸ್ತಕ್ಕಂಥ ಸಂಸ್ಥೆ ಅವು. ಸರ್ಕಾರಗಳು ಅದೇ ಅದು ಇಲಾಖೆ ಇರುತ್ತೆ, ಇಲಾಖೆಯಲ್ಲಿ ಅದನ್ನು ವಾಚ್ ಮಾಡುತ್ತೆ. ಅಂಥ ಎಣ್ಣೆಯನ್ನು 150 ರೂಪಾಯಿ ಕೊಟ್ಟು ನಾನು ತಿಂತಾ ಇದ್ದೀನಿ. ಆದರೆ ನಾವು ಇಲ್ಲಿ ನಿಮ್ಮ ಮಿಲ್ಗಳಿಗೆ ಬಂದಾಗ ಅದೇ ಎಣ್ಣೆಯನ್ನು ಪರ್ಚೇಸ್ ಮಾಡ್ತೀನಿ ಅಂದರೆ 350ರಿಂದ 400 ರೂಪಾಯಿ.
ಸರ್.
ಇಲ್ಲ ಸರ್, 350 ಕೊಡೋಕ್ಕಾಗಲ್ಲ ಸರ್.
ಅದೇ ನೋಡಿ.
ಹ್ಞೂ.
ಯಾಕೆಂದರೆ ಕಡಲೆ ಬೀಜನೇ 100.
ಎಸ್, ಹೌದು.